ಮೋಷನೆಲ್ಲ ಬ್ಲಡ್ ಬರೋದು, ಊಟ ಮಾಡ್ತಾ ಇರಲ್ಲ, ಆಪ್ರೇಷನ್ ಮಾಡೋಕೆ ಆಗೋದಿಲ್ಲ, ಇದು ತುಂಬ ಪೇಯ್ನ್ ಆಗುತ್ತೆ, ಇವ್ರು ತಡ್ಕೊಳ್ಳೋದಿಲ್ಲ ಅಂತ ಹೇಳಿದ್ರು. ಅವ್ರು ಆಗೋದೇ ಇಲ್ಲ ಅಂತ ಹೇಳ್ಬಿಟ್ಟು ಮನೆ ಕರ್ಕೊಂಡು ಹೋಗ್ಬಿಡಿ, ಎಷ್ಟು ದಿನ ಆದ್ರೆ ಊಟ ಕೊಟ್ಬಿಟ್ಟು ಇದು ಮಾಡ್ಕೊಂಬಿಡಿ, ಇವ್ರ ಕೈಲಿ ಆಗಲ್ಲ, ಆಪ್ರೇಷನ್ ಮಾಡಿದ್ರು ಇರಲ್ಲ ಅಂತ ಹೇಳಿದ್ರು. ಆಮೇಲೆ ಯಾರನ್ನ ಕೇಳಿದ್ರೆ ಇಲ್ಲಿ ಅಡ್ರೆಸ್ ಕೊಟ್ಟರು, ಆಯುರ್ವೇದಿಕ್ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ. ಸೊ ಬ್ಲಡ್ ಬರೋದಾಗಲಿ, ಊಟ ಮಾಡದೇ ಇರೋದಾಗಲಿ ಆ ಥರ ಏನು ತೊಂದರೆ ಇಲ್ಲ, ನಾರ್ಮಲ್ ಆಗೇ ಇದ್ದಾರೆ ಈಗ. ನಮಸ್ತೆ ಮೇಡಮ್, ಮಧುಗಿರಿಯಿಂದ ಮೇಡಮ್. ನಮಗೆ ಅತ್ತೆ ಆಗಬೇಕು ಮೇಡಮ್, ಗಂಗಮ್ಮ ಅಂಥೇಳಿ. ಅವ್ರ ವಯಸ್ಸು ಬಂದು ಅರೌಂಡ್ ಸಿಕ್ಸ್ಟಿ ಇಯರ್ಸ್ ಆಯ್ತು ಮೇಡಮ್. ತಾಯಿ ಒಂದು ಟೂ ಇಯರ್ಸ್ ಆಯಿತು. ಎಲ್ಲ ತೋರಿಸಿದ್ರು, ಅವ್ರು ಆಪ್ರೇಷನ್ ಮಾಡಬೇಕು, ಬಟ್ ಇವ್ರಿಗೆ ತಡ್ಕೊಳಕ್ಕಾಗೋದಿಲ್ಲ, ಅಂದರೆ ವಯಸ್ಸಾಗೋಗಿದೆ, ಅದು ತುಂಬ ಪೇಯ್ನ್ ಆಗುತ್ತೆ, ಪೇಯ್ನ್ಫುಲ್ ಆಗಿರುತ್ತೆ, ಆಗಲ್ಲ ಅಂತ ಹೇಳಿದ್ರು. ಸೊ ಮೊದಲು ಮೋಷನೆಲ್ಲ ಬ್ಲಡ್ ಬರೋದು, ಊಟ ಮಾಡ್ತಾ ಇರಲ್ಲ, ಫೀವರ್ ಎಲ್ಲ ಇತ್ತು. ಅದು ತೋರಿಸಿದ್ರೆ ಈ ಥರ ಕ್ಯಾನ್ಸರ್ ಆಗಿದೆ ಅಂತ ಹೇಳಿದ್ರು. ಆಪ್ರೇಷನ್ ಮಾಡೋಕ್ಕಾಗೋದಿಲ್ಲ, ಇದು ತುಂಬ ಪೇಯ್ನ್ ಆಗುತ್ತೆ, ಇವ್ರು ತಡ್ಕೊಳ್ಳೋದಿಲ್ಲ ಅಂತ ಹೇಳಿದ್ರು. ಅವ್ರು ಆಗೋದೇ ಇಲ್ಲ ಅಂತ ಹೇಳ್ಬಿಟ್ಟು ಮನೆ ಕರ್ಕೊಂಡು ಹೋಗ್ಬಿಡಿ, ಎಷ್ಟು ದಿನ ಆದ್ರೆ ಊಟ ಕೊಟ್ಬಿಟ್ಟು ಇದು ಮಾಡ್ಕೊಂಬಿಡಿ, ಇವ್ರ ಕೈಲಿ ಆಗಲ್ಲ, ಆಪ್ರೇಷನ್ ಮಾಡಿದ್ರು ಇರಲ್ಲ ಅಂತ ಹೇಳಿದ್ರು. ಸರಿ ಸರ್, ನಾವು ಹಂಗೆ ಅನ್ಕೊಂಡು ಆದ್ಮೇಲೆ ಯಾರನ್ನ ಕೇಳಿದ್ರೆ ಇಲ್ಲಿ ಅಡ್ರೆಸ್ ಕೊಟ್ಟರು, ಆಯುರ್ವೇದಿಕ್ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ. ಸೊ ಇಲ್ಲಿ ಕೊಡಿಸ್ತಾ ಇದ್ದೀವಿ, ಆಗಲೇ ಒಂದು ವರ್ಷದಿಂದ ತೊಗೊತಾ ಇದ್ದಾರೆ. ಸೊ ಈಗ ಪರವಾಗಿಲ್ಲ, ನಾರ್ಮಲ್ ಆಗೇ ಇದ್ದಾರೆ ಮೇಡಮ್. ಅದಾದ್ಮೇಲೆ ಮತ್ತೆ ಇನ್ನೆಲ್ಲೂ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಲಿಲ್ಲ. ಸೊ ಬ್ಲಡ್ ಬರೋದಾಗಲಿ, ಊಟ ಮಾಡದೇ ಇರೋದಾಗಲಿ ಆ ಥರ ಏನು ತೊಂದರೆ ಇಲ್ಲ, ನಾರ್ಮಲ್ ಆಗೇ ಇದ್ದಾರೆ. ಸೊ ಲಾಸ್ಟ್ ಟೈಮ್ ಡಾಕ್ಟರ್ ಹತ್ರ ಮಾತಾಡಿದಾಗ ರಿಪೋರ್ಟ್ಸ್ ಮಾಡಿಸಿ ಅಂತ ಮಾಡಿಸಿದ್ವಿ. ಆವಾಗ.